ಜಮಖಂಡಿ ನಗರಸಭೆಯು ಸಾಮಾನ್ಯ ಕ್ಷೇತ್ರಕ್ಕೆ ಮೀಸಲಾಗಿರುವ ಕಾರಣ ಇಂದು ಸಿದ್ದು ಮೀಸಿಯವರ ಬೆಂಬಲಿಗರು ಸೇರಿ ಮಾಜಿ ಶಾಸಕರಾಗಿರ್ತಕ್ಕಂಥ ಆನಂದ್ ನ್ಯಾಮಗೌಡ ಅವರ ಮನೆ ಮುಂದೆ ಜಮಾಯಿಸಿ ರಾಜಕಾರಣದಲ್ಲಿ ಅನುಭವ ಹೊಂದಿರುವ ಸಿದ್ದು ಮೀಸಿ ಅವರಿಗೆ ಎರಡನೇ ಹಂತದಲ್ಲಿಯೂ ಕೂಡ ನಗರಸಭೆ ಅಧ್ಯಕ್ಷ ಸ್ಥಾನ ನೀಡಲು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಎಲ್ಲ ಸಮಾಜದ ಹಿರಿಯರು, ಬಾಂಧವರು, ಯುವಕರು ಸೇರಿದ್ದರು. ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದು ಮೀಸಿಯವರ ಕೊಡುಗೆ ಅಪಾರವಾಗಿದ್ದು, ಇದನ್ನ ಪರಿಗಣಿಸಿ ಸಿದ್ದು ಮೀಸಿಯವರಿಗೆ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕು. ಹಿರಿಯ ಮುತ್ಸದಿ ರಾಜಕಾರಣಿ ಸಿದ್ದು ಮೀಸಿಯವರಾಗಿದ್ದಾರೆ. ಸಮಾಜದ ಬಗ್ಗೆ ಕಳಕಳಿ ಉಳ್ಳವರು, ದೀನದಲಿತರ ಮೇಲೆ ಕರುಣೆ ಉಳ್ಳವರು, ಸ್ವಲ್ಪ ಸಿಡುಕು ಸ್ವಭಾವವಾಗಿದ್ದರೂ ಕೂಡ ತಾಯಿ ಹೃದಯ ಇದ್ದವರು. ಇಂಥವರಿಗೆ ನಗರಸಭೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟರೆ ಖಂಡಿತವಾಗ್ಲೂ ಕಾಂಗ್ರೆಸ್ ಪಕ್ಷಕ್ಕೂ ಮತ್ತು ಈ ಭಾಗದ ಜನರಿಗೆ ಅನುಕೂಲವಾಗುತ್ತದೆ ಅನ್ನುವಂಥದ್ದು ನೆರೆದಿರುವರ ಮಾತಾಗಿತ್ತು. ಜಮಖಂಡಿ ತಾಲೂಕಿನ ದಲಿತ ಸಮಾಜದ ಮತ್ತು ಇತರೆ ಸಮಾಜದ ಎಲ್ಲ ಯುವಕರು, ಹಿರಿಯರು ಇಲ್ಲಿ ಸೇರಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ಅದಕ್ಕಿಂತ ಪೂರ್ವದಲ್ಲಿ ಮಾನ್ಯ ಆನಂದ್ ನ್ಯಾಮಗೌಡ ಸಾಹೇಬರಿಗೆ ವಿಷಯ ಮುಟ್ಟಿಸಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ನಜರ್ ಚುಕ್ಕಿನಿಂದ ಅವ್ರು ವಿಷಯ ಮುಟ್ಟಿಸಿಲ್ಲ. ಪಾಪ ಸಾಹೇಬರು ಇಲ್ಲ, ಫೋನ್ ಮಾತಾಡಿದ್ರು, ನಾನಿಲ್ಲ ಬೇರೆ ಫಂಕ್ಷನ್ ಬಿಜಿ ಆಗಿ ಅಂದ್ರು. ಆಮೇಲೆ ಬಸ್ಸರ್ ಅವರು ಅದಾರನ್ನು ಕೇಳಿದ್ವಿ, ಅವರು ಕೂಡ ಬೇರೆ ಎಲ್ಲ ಬಿಜಿ ಆಗಿ ಅಂತ ಇದ್ರು. ಅದಕ್ಕೆ ಅಮ್ಮವರು ಅದಾರ ಮನ್ಯಾಗ, ನಿಮ್ದು ಏನಿದ್ರು ಬೇಡಿಕೆ ಅವ್ರಿಗೆ ಹೇಳ್ರಿ, ಅವರ ಮುಖಾಂತರ ನಾವು ಏನಪ್ಪಾ ಅಂದ್ರೆ ನಮ್ಮ ಬೇಡಿಕೆಯನ್ನ ಇದನ್ನ ಮಾಡ್ತೀವಿ ಅಂತ ಹೇಳ್ಯಾರ. ಅದಕ್ಕೆ ಒಂದಿಷ್ಟು ನಾನು ಈ ಜಮಖಂಡಿ ಮತಕ್ಷೇತ್ರದ ಇತಿಹಾಸ ಹೇಳಿಕ್ ಬಯಸ್ತೀನಿ. ಇವತ್ತು ನಾ ಆಗಿರ್ಬೋದು, ಸಿದ್ದು ಮೀಶಿಯವರಾಗಿರ್ಬೋದು, ಶ್ಯಾಮ್ ಘಾಟಿಯವರಾಗಿರ್ಬೋದು ಮತ್ತು ಅನೇಕ ಜನ ಏನ ದಲಿತ ಪರ ಮುಖಂಡರು ಏನಾದ್ರೂ ಇಲ್ಲಿ ಹುಟ್ಲಾಕ ಯಾರಾದ್ರೂ ಕಾರಣೀಭೂತರಿದ್ರೆ ಅದು ದಿವಂಗತ ಸಿದ್ದು ನ್ಯಾಮಗೌಡ್ರ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸಿದ್ದು ನ್ಯಾಮಗೌಡರ ಒಂದು ಆಶೀರ್ವಾದದಿಂದ ಈ ಭಾಗದಲ್ಲಿರ್ತಕ್ಕಂಥ ರೈತರ ಜೀವನವೂ ಮ್ಯಾಲ ಬಂತು, ದಲಿತ ಹಿಂದುಳಿದ ವರ್ಗದವ್ರ ಜೀವನವೂ ಮ್ಯಾಲ ಬಂತು. ಅದಕ್ಕೆ ಸಿದ್ದು ನ್ಯಾಮಗೌಡ ಸಾಹೇಬರು ಒಮ್ಮೊಮ್ಮೆ ಹೇಳ್ತಾ ಇದ್ರು, ಏನಪ್ಪಾ ಅಂದ್ರೆ ನನಗೆ ಅವಕಾಶಗಳೇನಾದ್ರೂ ಸಿಕ್ಕಿದ್ದಾದ್ರೆ ಒಂದಿಲ್ಲ ಒಂದ್ ದಿವಸ ನನ್ನ ಈ ಕ್ಷೇತ್ರದ ದಲಿತ ಬಾಂಧವರು ಏನಾದ್ರು ಇನ್ನಷ್ಟು ಮೇಲೆ ಎತ್ತಲಾಕ ನಾ ಬಹಳಷ್ಟು ಪ್ರಯತ್ನ ಮಾಡ್ತಾರೆ ಅನ್ನುವಂಥ ಆಸೆ ಮಾನ್ಯ ಸಿದ್ದು ನ್ಯಾಮಗೌಡರಿಗೆ. ಅದೇ ರೀತಿಯಾಗಿ ರೈತರ ಪರವಾಗಿ ನೀವೆಲ್ಲ ಏನ್ ಮಾಡಿದ್ರು, ನಮ್ಮ ಇಡೀ ಭಾರತ ದೇಶದಲ್ಲೇ ರೈತರ ಬೆವರಿನಿಂದ ಶ್ರಮಬಿಂದು ಸಾಗರ ಅನ್ನುವಂಥ ಒಂದು ಅಣೆಕಟ್ಟನ್ನು ಕಟ್ಟಲಿಕ್ಕೂ ಸಾಹೇಬರು ಕಾರಣೀಭೂತರಾದರು. ಅದೇ ರೀತಿ ದಲಿತರ ಜೀವನವನ್ನು ಕಟ್ಟಲಿಕ್ಕೂ ಕೂಡ ಕಾರಣೀಭೂತರಾಗಿದ್ರು. ಆ ತಂದೆಯವರವರ ಅಕಾಲಿಕ ನಿಧನ ನಮ್ಮೆಲ್ಲರಿಗೂ ನೋವನ್ನು ಉಂಟು ಮಾಡಿ ತಂದೆಯವರ ಮಾರ್ಗದಲ್ಲೇ ಮಾನ್ಯ ಆನಂದ್ ನ್ಯಾಮಗೌಡ ಸಾಹೇಬರು ಮತ್ತು ಬಸು ನ್ಯಾಮಗೌಡ ಸಾಹೇಬರು ಸಹ ನಡ್ಕೋತ ಬಂದಾರ. ಇವತ್ತಿಗೂ ಅವರ ದಲಿತ ಜನಾಂಗದ ಮೇಲೆ ಅಪಾರವಾದಂಥ ಪ್ರೀತಿ, ಗೌರವ, ದಲಿತ ನಾಯಕರಿಗೆ ಯಾವುದೇ ಎಗ್ಗಿಲ್ಲದೆ, ಯಾವುದೇ ಮೇಲು ಕೀಳಿಲ್ಲದೆ ತಮ್ಮ ಹತ್ತಿರನ ಕೂಡಿಸ್ಕೊಂಡು ಹೆಗಲ ಮೇಲೆ ಕೈ ಹಾಕಿ ಬಹಳ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸುವಂತ ಪರಿಪಾಠವನ್ನ ತಂದೆಯಿಂದ ಅವರು ಮಾಡ್ಕೊಂಡು ಬಂದಾರೆ.
ಹಂಗಾಗಿ ಅದೆಷ್ಟೋ ದಿನಗಳ ಬೇಡಿಕೆ ದಲಿತ ಸಮಾಜದವರಿಗೆ ಜಮಖಂಡಿ ನಗರಸಭೆ ಅಧ್ಯಕ್ಷ ಸ್ಥಾನ ಯಾರೂ ಕೊಟ್ಟಿರಲಿಲ್ಲ. Especially right community and left community. ಇರೋದ ಒಂದು ದಲಿತ ಜಾತಿ, ಬಟ್ ಅದನ್ನ ಮಾಡ್ಕೊಂಡಾರ ನಮ್ಮ ಹಿರಿಯರು, ಏನ್ ಮಾಡಕ್ಕಾಗಂಗಿಲ್ಲ. ಎಡ ಮತ್ತು ಬಲ ಎರಡೂ ಪಕ್ಷ ಏನು ಪಂಗಡಗಳದಾವ, ಎರಡೂ ಜಾತಿಗೆ ಸಮಾನತೆ ಅವಕಾಶವನ್ನ ಕೊಟ್ಟವ್ರು ಯಾರಾದ್ರೆ ಅದು ನಮ್ಮ ಆನಂದ್ ನ್ಯಾಮಗೌಡ ಸಾಹೇಬ್ರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ನಾವೊಂದು ಆಸೆ ಇತ್ತು ಸಾಹೇಬ್ರಲ್ಲಿ, ನಾವು ವಿನಮ್ರವಾಗಿ ಮನೆ ಅವ್ರು ಇದ್ರೆ ಬಹಳ ಚೆನ್ನಾಗಿತ್ತು. ಯಾಕಂದ್ರೆ ಲಾಸ್ಟ್ ಟೈಮ್ ನಾವು ಬಂದಾಗ ಸಾಹೇಬ್ರ ಗೇಟ್ನಾಗ ನಮ್ಗೆ ಹೇಳಿದ್ರು, ಏ ಯಮನಪ್ಪ ಶ್ರೀನಾಥ್, ನೀವು SDPI ಪಕ್ಷದವ್ರು, ನೀವು ನಮ್ಮ ಪಕ್ಷದವ್ರು ಅಲ್ಲ ಅಂತ ಹೇಳಿ. ಅದಕ್ಕೆ ನಾವು ಸಾಹೇಬ್ರಿಗೆ ಹೇಳಕ್ಕೆ, ಸಾಹೇಬ್ರ ನಿಮ್ಮ ಕೈ ಬಂದ್ರೆ ಕಾಂಗ್ರೆಸ್ಸಿನ ಶಾಲ್ ನಮ್ಗೆ ಹೆಗಲ್ ಹಾಕೊಂಡು ಕಾಂಗ್ರೆಸ್ ಮನುಷ್ಯರಾಗಿ ನಿಮ್ಮ ಮನೆಗೆ ಬಂದೀವ್ರಿ ಅಂತ ಹೇಳಿ ಅವ್ರಿಗೆ ನೀವು ಹೇಳ್ಬೇಕಾಗಿತ್ತು. ಆದ್ರೆ ಸಾಹೇಬ್ರಿಲ್ಲ ಅಂದ್ರೆ ಈ ವಿಡಿಯೋ ಮೂಲಕ ಅವ್ರಿಗೆ ಗೊತ್ತಾಗ ಸಾಹೇಬ್ರಿಗೆ. ಸೊ ಹಂಗಾಗಿ ಏನಪ್ಪಾ ಅಂದ್ರ ಇನ್ನು 2.5 ವರ್ಷಕ್ಕ ಜಮಖಂಡಿ ನಗರಸಭೆ ಸಾಮಾನ್ಯ ಕ್ಷೇತ್ರ ಅಂದ್ರೆ ಜನರಲ್ ಕೆಟಗರಿ ಅಧ್ಯಕ್ಷ ಆಗ್ಬೇಕನ್ನುವಂತ ಒಂದು ಆದೇಶ ರಾಜ್ಯ ಸರ್ಕಾರದಿಂದ ಬಂದೈತಿ. ಬಹುಶಃ ಜಮಖಂಡಿಯ ಇತಿಹಾಸದೊಳಗಡೆನೆ ಯಾರೂ ಕೂಡ ಇವತ್ತಿಗೂ ಜನರಲ್ ಕೆಟಗರಿ ಒಳಗಡೆ ಒಬ್ಬ SC ಸಮುದಾಯದ ನಾಯಕರಿಗೆ ಅವಕಾಶ ಕೊಟ್ಟಿಲ್ಲ. ಈಗಾಗಲೇ ಅವರು ಅಧಿಕಾರ ಯಾರು ನಮ್ಮ ಸನ್ಮಾನ್ಯ ದಲಿತ ನಾಯಕರಾಗಿರ್ತಕ್ಕಂಥ ಸಿದ್ದು ಮೀಸಿ ಅವರು ಈಗಾಗಲೇ ನಗರಸಭೆಯ ಅಧ್ಯಕ್ಷರಾಗಿ ಅನುಭವವನ್ನು ಹೊಂದ್ಯಾರ. ಸುಮಾರು 40-50 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಹಗಲು ರಾತ್ರಿಯಿಂದ ದುಡ್ದಾರ. ಮತ್ತು ನೀವು ಎಲ್ಲಾ ನಮ್ಮ 31 ವಾರ್ಡ್ ಅವಲೋಕನ ಮಾಡ್ರಿ, ಮತ್ತು ಇಡೀ ನಮ್ಮ ಏನು ತಾಲೂಕಿನ ಎಲ್ಲಾ ಹಳ್ಳಿಗಳಲ್ಲಿ 71 ಹಳ್ಳಿಗಳಲ್ಲಿ ಹೋಗಿ ನೀವು SC ಕಾಲೋನಿಗಳು ನೋಡಿದ್ರ ಇವತ್ತಿಗೂ ನಮ್ಮ ಜನ ಕಾಂಗ್ರೆಸ್ಗೆ ಓಟ್ ಹಾಕ್ಯಾರ, ಬೇರೆ ಯಾವ ಪಕ್ಷಕ್ಕೂ ಅವಕಾಶಗಳು ಕೊಟ್ಟಿಲ್ಲ. ಎಲ್ಲೋ ಒಂದಿಷ್ಟು 10-20% ಎಲ್ಲರೂ ಹೋದ್ರು ಹೋಗಿರ್ಬೋದು ವಿನಃ ನಾವು ಕಟ್ಟಾ ಕಾಂಗ್ರೆಸ್ಸಿನ ಕಟ್ಟಾಳುಗಳಾಗಿ ದುಡಿತಾ ಬಂದು, ಮತ್ತೆ ಅದರಲ್ಲಿ ನಮ್ಮ ಸಿದ್ದು ಮೀಸಿ ಅಂತವ್ರದ್ದು, ನಮ್ಮ ಶಿವಪ್ಪ ಶಿಂಗೆ ಅವ್ರು ಅಂತವ್ರದ್ದು, ಮತ್ತು ಬಹಳಷ್ಟು ಜನ ನಮ್ಮ ದಲಿತ ನಾಯಕರದ ಕಾಂಟ್ರಿಬ್ಯೂಷನ್ ಐತಿ. ಯಾಕಂದ್ರೆ ಪಕ್ಷ ಹಳ್ಳಿಗಳಲ್ಲಿ ಗಟ್ಟಿಯಾಗಿ ನಿಲ್ಲಾಕ, ನಮ್ಮ ಪ್ಯಾಟ್ಯಾಗ ಸಿಟಿ ಒಳಗೆ ಗಟ್ಟಿಯಾಗಿ ನಿಲ್ಲಾಕ ಬಹಳಷ್ಟು ಹರಸಾಹಸ ಪಟ್ಟಾರ. ಅದಕ್ಕೆ ನಮ್ಮ ಎಲ್ಲಾ ಸಮಾಜ ಬಾಂಧವರ ಬೇಡಿಕೆ ಏನೈತಂದ್ರ, ಸಾಹೇಬರಿಗೆ ನಾವು ಮನವಿ ಕೊಡಬೇಕು ಬಂದು ಮತ್ತೆ ನಮ್ಮ ತಾಯಿಯವರು ಅದಾರ ಈಗ, ಅವ್ರ ಮುಖಾಂತರ ಸಾಹೇಬರಿಗೆ ಮನವಿ ಏನ್ ಮಾಡ್ತೀವಿ ಅಂದ್ರ, ಈ ಜನರಲ್ ಕೆಟಗರಿ ಒಳಗಡೆ ಸನ್ಮಾನ್ಯ ಸಿದ್ದು ಮೀಸಿ ಅವರಿಗೆ ಮತ್ತೊಮ್ಮೆ ಅಧ್ಯಕ್ಷ ಸ್ಥಾನವನ್ನ ಕೊಡ್ಬೇಕನ್ನುವಂತಹ ಒಂದು ಮನವಿಯನ್ನು ನಮ್ಮ ಇಡೀ ಸಮಾಜ ಬಾಂಧವರು ಕೂಡ ಮಾಡಾಕತ್ತೀವಿ. ಏನು ಅದು ಮಾಡಾಕತ್ತೀವಿ. ಅವರು ಏನು ಸಾಹೇಬರು ನಮ್ಗೆ ಈಗಾಗಲೇ ಒಂದು ಅವಕಾಶ ಕೊಟ್ಟಿದ್ರು, ಒಂದು 2.5 ವರ್ಷಕ್ಕ ಹಿರಿಯರಾದ ಸಿದ್ದು ಮೀಸಿ ಅವರು ಅಧ್ಯಕ್ಷರಾಗಲಿ ಅಂತೇಳಿ. ಆದ್ರೆ ತಮ್ಗೆಲ್ಲ ಏನಾಯ್ತು ವಿಷಯ ಗೊತ್ತೈತಿ. ಅದರೊಳಗಡೆನೆ ಸ್ವಲ್ಪ ಏನೋ ಒತ್ತಡಗಳು, ಬೇರೆ ಬೇರೆ ರಾಜಕೀಯ ವಿಷಯ ಬಂದಾಗ ಅದರೊಳಗಡೆ ಎರಡು ತುಂಡಾಯ್ತು ಅಧಿಕಾರ. 2 ವರ್ಷದೊಳಗಡೆ ಇಬ್ರು ನಮ್ಮ ಯಾರು ದಾನೇಶ್ ಘಾಟ್ಗೆ ಅವರು ಮತ್ತೆ ಸಿದ್ದು ಮೀಸಿ ಅವರು ಇಬ್ರು ಕೂಡ ಅರ್ಧ ಅರ್ಧ ಅಧಿಕಾರ ಅನುಭವಿಸಿದ್ರು. ಅದಕ್ಕ ನಮ್ಮ ಸಮಾಜಕ್ಕಾಗಲಿ ಮತ್ತೆ ಈ ಕ್ಷೇತ್ರದ ಜನತೆ ತೃಪ್ತಿ ತಂದಿಲ್ಲ ಅದು. ಅದಕ್ಕ 2.5 ವರ್ಷಕ್ಕೆ ಮತ್ತೊಮ್ಮೆ ಸನ್ಮಾನ್ಯ ಸಿದ್ದು ಮೀಸಿ ಅವರಿಗೆ ಸನ್ಮಾನ್ಯ ಆನಂದ್ ನ್ಯಾಮಗೌಡರು ಅವಕಾಶ ಮಾಡಿ ಕೊಟ್ರಂದ್ರ ಅವರಿಗೆ ಬಹಳ ನಾವು ಋಣಿಯಾಗಿರ್ತೀವಿ.
ಮತ್ತು ಆ ಒಂದು ಕೆಪಬಿಲಿಟಿ ಅವರಲ್ಲಿ ಐತಿ, ಆ ಒಂದು ತಾಕತ್ತು ಮಾನ್ಯ ಸಿದ್ದು ಮೀಸಿ ಅವರು ಮೊದಲು ಅಂತಿದ್ರು. ಸಿದ್ದು ಮೀಸಿ ಅವ್ರ ಅಧ್ಯಕ್ಷ ಆಗಾಗ ನೋಡಪ್ಪ ಬಹಳ ಬೆರಿಕದಾನ, ಏನ್ರೆ ಮಾಡಿದ್ದಾನ ಅನ್ನುವಂತ ಭಾವನೆ ಜನರಲ್ಲಿ ಇತ್ತು. ಆದ್ರೆ ಕಾಂಗ್ರೆಸ್ನವರು ಆನಂದ್ ನ್ಯಾಮಗೌಡ ಸಾಹೇಬರು ದೊಡ್ಡ ಮನಸ್ಸು ಮಾಡಿ ಕೊಟ್ಟರು. ಕೊಟ್ಟ ಬಳಿಕ ಜನ ಹೇಳಕತ್ತು, ಏ ಒಳ್ಳೆ ದಕ್ಷ ಆಡಳಿತಗಾರಪ್ಪ ಸಿದ್ದು ಮೀಸಿ, ಬಹಳ ಒಳ್ಳೆಯ ಒಂದು ಆಡಳಿತ ನಡೆಸಿದ ಅನ್ನುವಂತ ಭಾವನೆ ಜನರ ಮನಸ್ಸಿನೊಳಗೆ ಬಂದೈತಿ. ಅದಕ್ಕೆ ಇನ್ನೊಮ್ಮೆ ಅವಕಾಶ ಕೊಟ್ರೆ ಲಾಸ್ಟ್ ಅಮ್ಮವ್ರೆ ಇದು. ಸಿದ್ದು ಮೀಸಿ ಅವ್ರು ಏನಂದ್ರೆ ಅವ್ರೇನು MP ticket ಕೇಳಂಗಿಲ್ಲ, MLA ticket ಕೇಳಂಗಿಲ್ಲ, MLC ಮಾಡಿರಂಗಿಲ್ಲ. ಲಾಸ್ಟ್ ಇದು ಅವರು ಆರಿಸಿ ಬಂದಾಗ ಇನ್ನೂ ಒಂದು ಬಾರಿ ಎರಡು ಬಾರಿ ಇನ್ನೊಂದ್ಸಲ ಮೆಂಬರ್ ಆಗ್ಬೋದು ವಿನಃ ಈ ಒಂದು ಏನು ಅಧ್ಯಕ್ಷ ಸ್ಥಾನ ಐತಿ ಅವರಿಗೆ ಲಾಸ್ಟ್ ಆಗಿ ತಾವು ಕೊಡ್ಬೇಕನ್ನುವಂತ ಒಂದು ಮನವಿಯನ್ನು ಕೈ ಮುಗಿದು ತಮ್ಮಲ್ಲಿ ಕೇಳ್ಕೊಂಡು ನಾನು ಎರಡು ಮಾತು ವಿರಾಮ ಮಾಡ್ತೀನಿ. ಮಾತಾಡಿ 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 ಮಾತಾಡಿ.